ಇಪ್ಪತ್ತೆಂಟನೇ ವರ್ಷದ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಹಾಗೂ ಲಕ್ಷ ದೀಪೋತ್ಸವವನ್ನು ಜಗಳೂರು ಪಟ್ಟಣದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಪಾಪಲಿಂಗೇಶ್ವರ ದೇವಸ್ಥಾನದಿಂದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು.
ನಾವು ಈಗ ಇಪ್ಪತ್ತೊಂಬತ್ತು ವರ್ಷದಿಂದ ಶಬರಿ ಮಾತ್ರೆ ಶಬರಿ ಯಾತ್ರೆ ಮಾಡ್ತಾ ಇದ್ದೀವಿ, ಮಕರ ಸಂಕ್ರಾಂತಿ ಬೆಳಕನ್ನ. ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸತತವಾಗಿ ಇಪ್ಪತ್ತೆಂಟು ವರ್ಷಗಳ ಕಾಲ ಮೆರವಣಿಗೆ ನಡೆಸ್ಕೊಂತ ಬರ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಜಗಳೂರಿನ ತಾಲೂಕಿನ ಎಲ್ಲ ಭಕ್ತಾದಿಗಳು ತುಂಬ ಹೃದಯದ ಸಹಕಾರ ಕೊಟ್ಟು, ಮತ್ತೆ ಪ್ರಸಾದ ಒಬ್ರು, ಶಾಮಿಯಾನ ಒಬ್ರು, ಆಮೇಲೆ ಅಲಂಕಾರ ಒಬ್ರು, ಈ ತರ ಎಲ್ಲ ಜವಾಬ್ದಾರಿ ವಹಿಸ್ಕೊಂಡು ಸತತವಾಗಿ ಇಪ್ಪತ್ತೆಂಟು ವರ್ಷದಿಂದ ನಾವು ಈ ರೀತಿ ಮೆರವಣಿಗೆಯನ್ನ ಮಾಡ್ಕೊಂಡು, ಈ ಮೆರವಣಿಗೆ ದಿವಸ ಮಧ್ಯಾಹ್ನ ಪ್ರತಿ ನಮ್ಮ ಜಗಳೂರು ತಾಲೂಕಿನ ಜನತೆಗೆ ಅನ್ನದಾನ ಮಾಡ್ತಾ ಇದ್ದೀವಿ. ಹಂಗಾಗಿ ನಾವು ನಮ್ದು ಈ ಸರಿ ಇಪ್ಪತ್ತೊಂಬತ್ತನೇ ವರ್ಷ, ಈ ಸರಿ ಹೋದ್ರೆ ಇಪ್ಪತ್ತೆಂಟು ವರ್ಷದಿಂದ ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ವರ್ಷದಿಂದ ಶಬರಿಮಲೆಗೆ ಹೋಗ್ತಾ ಇದ್ದೀವಿ. ಇಪ್ಪತ್ತೆಂಟು ವರ್ಷದಿಂದ ಸತತವಾಗಿ ಮೆರವಣಿಗೆಯನ್ನು ಮತ್ತು ಅನ್ನ ಸಂತರ್ಪಣೆಯನ್ನು ವರ್ಷದ ವರ್ಷನೂ ಇದೇ ತರ ನಡೆಸ್ತಾ ಇದ್ದೀವಿ. ನಾವು ಇಪ್ಪತ್ತ ಇಪ್ಪತ್ತೊಂಬತ್ತನೇ ವರ್ಷದ್ದು, ಇಪ್ಪತ್ತೊಂಬತ್ತನೇ ವರ್ಷ ನಮ್ದು.
ಇನ್ನು ಇದೇ ವೇಳೆ ಹತ್ತಿ ಬೀಜಕ್ಕೆ ಕರೆ ಬಟ್ಟೆ ಸುತ್ತಿ ಹರಳೆಣ್ಣೆಯಲ್ಲಿ ನೆನೆಯಿಟ್ಟು ತಯಾರಿಸಿದ ದೀಪಗಳನ್ನು ಭಕ್ತರು ಹಚ್ಚುತ್ತಾರೆ. ಕೆಲ ಭಕ್ತರು ಕರ್ಪೂರ ಹಚ್ಚಿ ಹರಕೆಯನ್ನು ತೀರಿಸುತ್ತಾರೆ.
ನಮ್ಮ ಜಗಳೂರಲ್ಲಿ ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸೋ ಮೆರವಣಿಗೆ ಅಂದ್ರೆ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ. ಎಲ್ಲರೂ ಕೂಡ ಬೀದಿಗೆ ಬಂದ್ಬಿಟ್ಟು ಎಲ್ಲ ರೋಡಿಗೆ ಬಂದು ನೀಟಾಗಿ ಎಳ್ಬತ್ತಿಯಿಂದ ಎಳ್ಬತ್ತಿ ಕರ್ಪೂರದಿಂದೆಲ್ಲ ದೀಪ ಹಚ್ಚಿ ಅಯ್ಯಪ್ಪ ಸ್ವಾಮಿ ಹತ್ರ ಎಲ್ಲ ಬೇಡ್ಕಂತೀವಿ, ಎಲ್ಲ ಚೆನ್ನಾಗಿ ಈಡೇರ್ತತೆ. ಆ, ಇದೊಂಥರ ಖುಷಿಯಿಂದ ಆಚರಿಸೋ ಒಂದು ಮೆ- ಮೆರವಣಿಗೆ ಇರ್ತತೆ. ತುಂಬಾ ಚೆನ್ನಾಗಿರ್ತತೆ ನೋಡಕ್ಕೆ. ಒಂಥರ ನಮ್ ಜಗಳೂರ್ ಕಳೆ ಕಾಣೋದು ಯಾವಾಗಪ್ಪ ಅಂದ್ರೆ ಇದು ಎಳ್ಬತ್ತಿ ಎಲ್ಲ ಹಚ್ಚಿ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ. ನಮ್ಮ ಆರೈಕೆಗಳನ್ನ ಬಯಕೆಗಳನ್ನ ಎಲ್ಲ ಇಲ್ಲಿ ಆ, ದೀಪ ಹಚ್ಚಿ ವ್ಯಕ್ತಪಡಿಸ್ಕೊಂತೀವಿ. ಆ, ಎಲ್ಲದೂ ತುಂಬಾ ಚೆನ್ನಾಗಿ ನೆರವೇರುತ್ತೆ. ಆ, ಇದೇ ರೀತಿ ಮುಂದೆ ಎಲ್ಲ ಚೆನ್ನಾಗಿ ನಡ್ಕೊಂತ ಹೋಗ್ಲಿ. ಇನ್ನೂ ಪ್ರತಿ ವರ್ಷ ವರ್ಷ ತುಂಬಾ ಜೋರಾಗಿ ಇನ್ನೂ ನಮ್ ಜಗಳೂರ್.
ಇನ್ನು ಇದೇ ವೇಳೆ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಅವರು ಮೆರವಣಿಗೆಯಲ್ಲಿ ಭಾಗವಹಿಸಿ ದೀಪಗಳನ್ನು ಹಚ್ಚಿದರು. To the report, D T V news.